ಸಾಮಾಜಿಕ ಜಾಲತಾಣಗಳು: ವರ್ತಮಾನದ ಸ್ಥಿತಿ, ಸವಾಲುಗಳು ಮತ್ತು ಭವಿಷ್ಯದ ಹಾದಿ. 21ನೇ ಶತಮಾನದ ಈ ಡಿಜಿಟಲ್ ಯುಗದಲ್ಲಿ ಸಾಮಾಜಿಕ ಜಾಲತಾಣಗಳು ಕೇವಲ ಸಂವಹನ ಸಾಧನಗಳಾಗಿ ಉಳಿದಿಲ್ಲ. ಅವು ನಮ್ಮ ಸಾಮಾಜಿಕ, ಆರ್ಥಿಕ, ರಾಜಕೀಯ ಮತ್ತು ಮಾನಸಿಕ ಅಸ್ತಿತ್ವದ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿವೆ. ಫೇಸ್ಬುಕ್, ಇನ್ಸ್ಟಾಗ್ರಾಂ, ಟ್ವಿಟ್ಟರ್, ಈಗ ಯೂಟ್ಯೂಬ್, ಲಿಂಕ್ಡ್ಇನ್, ಟಿಕ್ಟಾಕ್ನಂತಹ ವೇದಿಕೆಗಳು ಜಗತ್ತಿನಾದ್ಯಂತ ಶತಕೋಟಿ ಬಳಕೆದಾರರನ್ನು ಹೊಂದಿದ್ದು, ಮಾಹಿತಿ ವಿನಿಮಯ, ಮನರಂಜನೆ, ವ್ಯಾಪಾರ ಮತ್ತು ಸಾಮಾಜಿಕ ಸಬಲೀಕರಣದ ಪ್ರಮುಖ ಕೇಂದ್ರಗಳಾಗಿವೆ. ಆದಾಗ್ಯೂ, ಅವುಗಳ ಅಗಾಧ ಪ್ರಭಾವದ ಜೊತೆಗೆ ಹಲವಾರು ಸವಾಲುಗಳು ಮತ್ತು ಭವಿಷ್ಯದ ಪ್ರಶ್ನೆಗಳು ನಮ್ಮ ಮುಂದಿವೆ. ಸಾಮಾಜಿಕ ಜಾಲತಾಣಗಳ ಉಗಮ ಮತ್ತು ವಿಕಸನ. ಸಾಮಾಜಿಕ ಜಾಲತಾಣಗಳ ಪರಿಕಲ್ಪನೆ ಹೊಸದೇನಲ್ಲ. 1990ರ ದಶಕದ ಉತ್ತರಾರ್ಧದಲ್ಲಿ 6 Degrees 6 Degrees ನಂತಹ ಆರಂಭಿಕ ವೇದಿಕೆಗಳು ಇಂಟರ್ನೆಟ್ ಮೂಲಕ ಸ್ನೇಹಿತರನ್ನು ಸಂಪರ್ಕಿಸಲು ಅವಕಾಶ ನೀಡಿದವು. ಆದರೆ 2000ದ ದಶಕದ ಮಧ್ಯಭಾಗದಲ್ಲಿ ಫೇಸ್ಬುಕ್, ಟ್ವಿಟ್ಟರ್, ಯೂಟ್ಯೂಬ್ಗಳಂತಹ ವೇದಿಕೆಗಳು ಸಾರ್ವತ್ರಿಕವಾಗಿ ಲಭ್ಯವಾದಾಗ ಅವುಗಳ ಬೆಳವಣಿಗೆ ಅನಿರೀಕ್ಷಿತವಾಗಿತ್ತು. ಸ್ಮಾರ್ಟ್ಫೋನ್ಗಳ ಆಗಮನ ಮತ್ತು ಮೊಬೈಲ್ ಇಂಟರ್ನೆಟ್ನ ವ್ಯಾಪಕ ಲಭ್ಯತೆಯು ಈ ಬೆಳವಣಿಗೆಗೆ ಮತ್ತಷ್ಟು ಉತ್ತೇಜನ ನೀಡಿತು. ಇಂದು ಇವು ಕೇವಲ ಪಠ್ಯ ಆಧಾರಿತ ಸಂವಹನದಿಂದ ಫೋಟೋ, ವಿಡಿಯೋ, ಲೈವ್ ಸ್ಟ್ರೀಮಿಂಗ್ ಮತ್ತು ಕೃತಕ ಬುದ್ಧಿಮತ್ತೆ ಆಧಾರಿತ ವಿಷಯ ರಚನೆಯತ್ತ ವಿಕಸನಗೊಂಡಿವೆ. ಸಾಮಾಜಿಕ ಜಾಲತಾಣಗಳ ಅಗಾಧ ಪ್ರಯೋಜನಗಳು. ಸಾಮಾಜಿಕ ಜಾಲತಾಣಗಳ ಸಕಾರಾತ್ಮಕ ಪರಿಣಾಮಗಳು ಹಲವು ಕ್ಷೇತ್ರಗಳಲ್ಲಿ ಗೋಚರಿಸುತ್ತವೆ. ಸಂಪರ್ಕ ಮತ್ತು ಸಂಬಂಧಗಳ ಬಲವರ್ಧನೆ: ದೂರದ ಸ್ನೇಹಿತರು, ಕುಟುಂಬದ ಸದಸ್ಯರು, ಸಹೋದ್ಯೋಗಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿರಲು ಇವು ಅತ್ಯುತ್ತಮ ವೇದಿಕೆ. ಹಳೆಯ ಸಂಬಂಧಗಳನ್ನು ಪುನರುಜ್ಜೀವನಗೊಳಿಸಲು ಮತ್ತು ಹೊಸ ನೆಟ್ವರ್ಕ್ಗಳನ್ನು ನಿರ್ಮಿಸಲು ಇವು ಸಹಾಯಕವಾಗಿವೆ. ಮಾಹಿತಿ ಮತ್ತು ಜ್ಞಾನದ ಪ್ರಸಾರ: ಜಾಗತಿಕ ಸುದ್ದಿಗಳನ್ನು ಕ್ಷಣಮಾತ್ರದಲ್ಲಿ ತಿಳಿದುಕೊಳ್ಳಲು, ವಿಭಿನ್ನ ದೃಷ್ಟಿಕೋನಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಜಾಗೃತಿ ಮೂಡಿಸಲು ಇವು ಸಹಕಾರಿ. ಶಿಕ್ಷಣ ತಜ್ಞರು, ಸಂಶೋಧಕರು ಮತ್ತು ವಿವಿಧ ಕ್ಷೇತ್ರದ ತಜ್ಞರು ತಮ್ಮ ಜ್ಞಾನವನ್ನು ಹಂಚಿಕೊಳ್ಳಲು ಇದನ್ನು ಬಳಸುತ್ತಾರೆ. ವ್ಯಾಪಾರ ಮತ್ತು ಉದ್ಯೋಗಾವಕಾಶಗಳು: ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳು ತಮ್ಮ ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರನ್ನು ತಲುಪಿಸಲು, ಬ್ರ್ಯಾಂಡ್ ಗುರುತನ್ನು ಹೆಚ್ಚಿಸಲು ಮತ್ತು ಮಾರುಕಟ್ಟೆ ಸಂಶೋಧನೆ ಮಾಡಲು ಸಾಮಾಜಿಕ ಜಾಲತಾಣಗಳನ್ನು ಬಳಸುತ್ತವೆ. ಲಿಂಕ್ಡ್ಇನ್ನಂತಹ ವೇದಿಕೆಗಳು ವೃತ್ತಿಪರ ಸಂಪರ್ಕಗಳನ್ನು ಬೆಳೆಸಲು ಮತ್ತು ಉದ್ಯೋಗ ಹುಡುಕಾಟಕ್ಕೆ ಪ್ರಮುಖವಾಗಿವೆ. ಇನ್ಫ್ಲೂಯೆನ್ಸರ್ ಮಾರ್ಕೆಟಿಂಗ್ ಎಂಬ ಹೊಸ ಉದ್ಯಮವೇ ಇದರಿಂದ ಹುಟ್ಟಿಕೊಂಡಿದೆ. ಸಾಮಾಜಿಕ ಬದಲಾವಣೆ ಮತ್ತು ನಾಗರಿಕ ಸಬಲೀಕರಣ: ಸಾಮಾಜಿಕ ಚಳುವಳಿಗಳು, ಪರಿಸರ ಜಾಗೃತಿ ಅಭಿಯಾನಗಳು, ಮಾನವ ಹಕ್ಕುಗಳ ಪರವಾದ ಧ್ವನಿಗಳು ಸಾಮಾಜಿಕ ಜಾಲತಾಣಗಳ ಮೂಲಕ ಅತಿ ವೇಗವಾಗಿ ಹರಡುತ್ತವೆ. ಇದು ನಾಗರಿಕರನ್ನು ಸಬಲೀಕರಣಗೊಳಿಸಿ ಸರ್ಕಾರಗಳು ಮತ್ತು ಸಂಸ್ಥೆಗಳಿಗೆ ಉತ್ತರ ನೀಡಲು ಒತ್ತಾಯಿಸುವ ಶಕ್ತಿಯನ್ನು ನೀಡಿದೆ. ಮನರಂಜನೆ ಮತ್ತು ಕಲೆಯ ಪ್ರದರ್ಶನ: ಕಲಾವಿದರು, ಸಂಗೀತಗಾರರು, ಹಾಸ್ಯ ಕಲಾವಿದರು ಮತ್ತು ವಿಷಯ ರಚನೆಕಾರರು ತಮ್ಮ ಪ್ರತಿಭೆಯನ್ನು ಜಾಗತಿಕ ಮಟ್ಟದಲ್ಲಿ ಪ್ರದರ್ಶಿಸಲು ಯೂಟ್ಯೂಬ್, ಟಿಕ್ಟಾಕ್, ಇನ್ಸ್ಟಾಗ್ರಾಂಗಳನ್ನು ಬಳಸುತ್ತಾರೆ. ಇದು ಹೊಸ ಮಾಧ್ಯಮ ಕಲಾವಿದರ ಉದಯಕ್ಕೆ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣಗಳ ಪ್ರಸ್ತುತ ಸವಾಲುಗಳು.
ಸಾಮಾಜಿಕ ಜಾಲತಾಣಗಳ ವ್ಯಾಪಕ ಬಳಕೆಯು ಹಲವು ಗಂಭೀರ ಸವಾಲುಗಳನ್ನು ಸೃಷ್ಟಿಸಿದೆ. ವ್ಯಸನಕಾರಿ ಗುಣ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ. ನಿರಂತರ ಸ್ಕ್ರಾಲಿಂಗ್, ಲೈಕ್ ಮತ್ತು ಶೇರ್ಗಳ ಮೇಲಿನ ಅವಲಂಬನೆ ಅನೇಕರಲ್ಲಿ ವ್ಯಸನಕ್ಕೆ ಕಾರಣವಾಗುತ್ತಿದೆ. ಇದು ನಿದ್ರಾಹೀನತೆ, ಆತಂಕ, ಖಿನ್ನತೆ, ಏಕಾಂತತೆ ಮತ್ತು ಸ್ವಯಂ ಮೌಲ್ಯವನ್ನು ಕಳೆದುಕೊಳ್ಳುವಿಕೆಗೆ ದಾರಿ ಮಾಡಿಕೊಡುತ್ತಿದೆ. ಯುವಜನರಲ್ಲಿ ದೇಹದ ಚಿತ್ರಣದ ಬಗ್ಗೆ ಕೀಳರಿಮೆ ಮತ್ತು ಸಾಮಾಜಿಕ ಹೋಲಿಕೆಗಳು ಹೆಚ್ಚಾಗುತ್ತಿವೆ. ತಪ್ಪು ಮಾಹಿತಿ ಮತ್ತು ಸುಳ್ಳು ಸುದ್ದಿಗಳ ಹಾವಳಿ. ಸತ್ಯಾಸತ್ಯತೆಯನ್ನು ಪರಿಶೀಲಿಸದೆ ಕ್ಷಣಾರ್ಧದಲ್ಲಿ ಸುಳ್ಳು ಸುದ್ದಿ, ದ್ವೇಷ ಭಾಷಣ ಮತ್ತು ಪಿತೂರಿ ಸಿದ್ಧಾಂತಗಳು ವ್ಯಾಪಕವಾಗಿ ಹರಡುತ್ತವೆ. ಇದು ಸಮಾಜದಲ್ಲಿ ಧ್ರುವೀಕರಣ, ಕೋಮುಗಲಭೆ ಮತ್ತು ರಾಜಕೀಯ ಅಸ್ಥಿರತೆಗೆ ಕಾರಣವಾಗಬಹುದು. ಚುನಾವಣೆಗಳ ಮೇಲೆ ಕೂಡ ಇವುಗಳ ಪ್ರಭಾವ ಹೆಚ್ಚಾಗಿದೆ. ಖಾಸಗಿತನದ ಉಲ್ಲಂಘನೆ ಮತ್ತು ದತ್ತಾಂಶ ಸುರಕ್ಷತೆ. ಬಳಕೆದಾರರ ವೈಯಕ್ತಿಕ ಮಾಹಿತಿ ಸಂಗ್ರಹಣೆ ಮತ್ತು ಅದರ ದುರುಪಯೋಗ ಒಂದು ದೊಡ್ಡ ಆತಂಕ. ದತ್ತಾಂಶ ಸೋರಿಕೆ, ಹ್ಯಾಕಿಂಗ್ ಮತ್ತು ಗುರುತಿನ ಕಳ್ಳತನದಂತಹ ಘಟನೆಗಳು ಸಾಮಾನ್ಯವಾಗುತ್ತಿವೆ. ಜಾಹೀರಾತು ಕಂಪನಿಗಳು ಬಳಕೆದಾರರ ವರ್ತನೆಯನ್ನು ವಿಶ್ಲೇಷಿಸಿ ಉದ್ದೇಶಿತ ಜಾಹೀರಾತುಗಳನ್ನು ಪ್ರದರ್ಶಿಸುವುದು ಖಾಸಗಿತನದ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಸೈಬರ್ ಬೆದರಿಕೆ, ಸೈಬರ್ ಬುಲ್ಲಿಯಿಂಗ್ ಮತ್ತು ಆನ್ಲೈನ್ ನಿಂದನೆ. ಅನಾಮಧೇಯತೆ ಮತ್ತು ವೇದಿಕೆಗಳ ವ್ಯಾಪಕತೆ ಸೈಬರ್ ಬುಲ್ಲಿಂಗ್, ಟ್ರೋಲಿಂಗ್, ಲೈಂಗಿಕ ಕಿರುಕುಳ ಮತ್ತು ಬೆದರಿಕೆಗಳಿಗೆ ಕಾರಣವಾಗುತ್ತಿದೆ. ಇದರಿಂದ ಮಕ್ಕಳು, ಯುವಜನರು ಮತ್ತು ನಿರ್ದಿಷ್ಟ ಸಮುದಾಯಗಳ ಸದಸ್ಯರು ಮಾನಸಿಕವಾಗಿ ತೀವ್ರವಾಗಿ ಬಳಲುತ್ತಿದ್ದಾರೆ. ಸಮಾಜದ ಧ್ರುವೀಕರಣ ಮತ್ತು ಎಕೋ ಚೇಂಬರ್ಸ್. ಜನರು ತಮ್ಮದೇ ರೀತಿಯ ಅಭಿಪ್ರಾಯಗಳನ್ನು ಹೊಂದಿರುವವರೊಂದಿಗೆ ಮಾತ್ರ ಸಂವಹನ ನಡೆಸುವ ಎಕೋ ಚೇಂಬರ್ಸ್, ಏಕರ್ ಚೇಂಬರ್ಸ್ ಮತ್ತು ಫಿಲ್ಟರ್ ಬಬಲ್ಸ್, ಫಿಲ್ಟರ್ ಬಬಲ್ಸ್ ಸೃಷ್ಟಿಯಾಗುತ್ತಿವೆ. ಇದು ವಿಭಿನ್ನ ದೃಷ್ಟಿಕೋನಗಳನ್ನು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಕುಗ್ಗಿಸಿ ಸಮಾಜದಲ್ಲಿ ಧ್ರುವೀಕರಣಕ್ಕೆ ಕಾರಣವಾಗುತ್ತಿದೆ. ಕಾನೂನು ಮತ್ತು ನೈತಿಕ ಸವಾಲುಗಳು. ಸಾಮಾಜಿಕ ಜಾಲತಾಣಗಳಲ್ಲಿನ ವಿಷಯದ ಜವಾಬ್ದಾರಿ, ಕಾನೂನುಬದ್ಧತೆ ಮತ್ತು ಅಶ್ಲೀಲತೆಯ ನಿಯಂತ್ರಣದ ಬಗ್ಗೆ ಸ್ಪಷ್ಟ ಕಾನೂನುಗಳ ಕೊರತೆ ಇದೆ. ಸರ್ಕಾರದ ನಿಯಂತ್ರಣ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ನಡುವಿನ ಸಮತೋಲನ ಕಾಯ್ದುಕೊಳ್ಳುವುದು ಜಾಗತಿಕ ಮಟ್ಟದ ಸವಾಲಾಗಿದೆ. ಭವಿಷ್ಯದ ಸಾಮಾಜಿಕ ಜಾಲತಾಣಗಳು, ನಿರೀಕ್ಷೆಗಳು ಮತ್ತು ಸವಾಲುಗಳು. ಮುಂದಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳು ಮತ್ತಷ್ಟು ವಿಕಸನಗೊಳ್ಳಲಿವೆ. ಕೆಲವು ಪ್ರಮುಖ ಬದಲಾವಣೆಗಳು ಹೀಗಿರಬಹುದು. ಕೃತಕ ಬುದ್ಧಿಮತ್ತೆ ಐಎ ಮತ್ತು virtual reality VR, augmented reality AR ಏಕೀಕರಣ. ಐಎ ಅಲ್ಗಾರಿದಮ್ಗಳು ಬಳಕೆದಾರರ ಅನುಭವವನ್ನು ಇನ್ನಷ್ಟು ವೈಯಕ್ತೀಕರಿಸುತ್ತವೆ, ಆದರೆ ಇದು ಖಾಸಗಿತನದ ಪ್ರಶ್ನೆಗಳನ್ನು ಹೆಚ್ಚಿಸಬಹುದು. ಮೆಟಾವರ್ಸ್ನಂತಹ ಪರಿಕಲ್ಪನೆಗಳು VR ಮೂಲಕ ಸಂಪೂರ್ಣವಾಗಿ ತಲ್ಲೀನವಾಗಿಸುವ ಸಾಮಾಜಿಕ ಅನುಭವಗಳನ್ನು ನೀಡಬಹುದು. ಇದು ವಾಸ್ತವ ಮತ್ತು ವರ್ಚುವಲ್ ಜಗತ್ತುಗಳ ನಡುವಿನ ಗೆರೆಯನ್ನು ಮಸುಕುಗೊಳಿಸುತ್ತದೆ.
ಬ್ಲಾಕ್ಚೈನ್ ತಂತ್ರಜ್ಞಾನದ ಪಾತ್ರ. ಬ್ಲಾಕ್ಚೈನ್ ಆಧಾರಿತ ವಿಕೇಂದ್ರೀಕೃತ ಸಾಮಾಜಿಕ ಜಾಲತಾಣಗಳು ಖಾಸಗಿತನ, ದತ್ತಾಂಶ ಸುರಕ್ಷತೆ ಮತ್ತು ವಿಷಯದ ಮಾಲೀಕತ್ವದ ಮೇಲೆ ಬಳಕೆದಾರರಿಗೆ ಹೆಚ್ಚಿನ ನಿಯಂತ್ರಣ ನೀಡಬಹುದು. ಇದು ಪ್ರಸ್ತುತ ಕೇಂದ್ರೀಕೃತ ವೇದಿಕೆಗಳಿಗೆ ಪರ್ಯಾಯವಾಗಬಹುದು. ಕಡಿಮೆ ಸ್ಕ್ರೀನ್ ಟೈಮ್ ಮತ್ತು ಡಿಜಿಟಲ್ ಯೋಗಕ್ಷೇಮದತ್ತ ಒತ್ತು. ಜನರು ಡಿಜಿಟಲ್ ವ್ಯಸನಗಳಿಂದ ಹೊರಬರಲು ಮತ್ತು ತಮ್ಮ ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಸಾಮಾಜಿಕ ಜಾಲತಾಣಗಳು ಹೊಸ ವೈಶಿಷ್ಟ್ಯಗಳನ್ನು ಪರಿಚಯಿಸಬಹುದು. ಉದಾ: screen time limit, digital detox mode. ವಿಷಯದ ನಿಯಂತ್ರಣ ಮತ್ತು ನಿಯಂತ್ರಕ ಚೌಕಟ್ಟುಗಳು. ಸುಳ್ಳು ಸುದ್ದಿ, ದ್ವೇಷ ಭಾಷಣಗಳನ್ನು ನಿಯಂತ್ರಿಸಲು ಸರ್ಕಾರಗಳು ಮತ್ತು ವೇದಿಕೆಗಳು ಕಠಿಣ ನೀತಿಗಳನ್ನು ಜಾರಿಗೊಳಿಸಬಹುದು. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಹೊಸ ಚರ್ಚೆಗಳನ್ನು ಹುಟ್ಟುಹಾಕಬಹುದು. ಸೂಪರ್ ಆಪ್ಸ್ ಮತ್ತು ಒಮ್ಮುಖ ಸೇವೆಗಳು. ಚಾಟಿಂಗ್, ಶಾಪಿಂಗ್, ಪಾವತಿ ಮತ್ತು ಸಾಮಾಜಿಕ ಸಂವಹನಗಳನ್ನು ಒಂದೇ ಅಪ್ಲಿಕೇಶನ್ನಲ್ಲಿ ಒದಗಿಸುವ ಸೂಪರ್ ಆಪ್ಸ್ ಏರಿಕೆ ಕಾಣಬಹುದು. ಮುಂದೆ ಏನು ಮಾಡಬಹುದು? ಮುಂದಿನ ಹಾದಿ. ಸಾಮಾಜಿಕ ಜಾಲತಾಣಗಳ ಪ್ರಯೋಜನಗಳನ್ನು ಉಳಿಸಿಕೊಂಡು ಅವುಗಳ ಸವಾಲುಗಳನ್ನು ಎದುರಿಸಲು ಬಹುಮುಖಿ ವಿಧಾನದ ಅಗತ್ಯವಿದೆ. ವೈಯಕ್ತಿಕ ಜವಾಬ್ದಾರಿ ಮತ್ತು ಡಿಜಿಟಲ್ ಸಾಕ್ಷರತೆ. ಬಳಕೆದಾರರು, ವಿಶೇಷವಾಗಿ ಯುವಜನರು, ಡಿಜಿಟಲ್ ಸಾಕ್ಷರತೆಯನ್ನು ಬೆಳೆಸಿಕೊಳ್ಳಬೇಕು. ಸುಳ್ಳು ಸುದ್ದಿಗಳನ್ನು ಗುರುತಿಸುವುದು, ಆನ್ಲೈನ್ನಲ್ಲಿ ಗೌರವಯುತವಾಗಿ ವರ್ತಿಸುವುದು ಮತ್ತು ತಮ್ಮ ಖಾಸಗಿ ಮಾಹಿತಿಯನ್ನು ರಕ್ಷಿಸಿಕೊಳ್ಳುವುದು ಹೇಗೆಂದು ತಿಳಿಯಬೇಕು. ಡಿಜಿಟಲ್ ಡಿಟಾಕ್ಸ್ ಅನ್ನು ರೂಢಿಸಿಕೊಳ್ಳುವುದು ಮಾನಸಿಕ ಆರೋಗ್ಯಕ್ಕೆ ಉತ್ತಮ. ಸರ್ಕಾರಗಳ ಪಾತ್ರ. ಸರ್ಕಾರಗಳು ದತ್ತಾಂಶ ಗೌಪ್ಯತೆ, ಸೈಬರ್ ಭದ್ರತೆ ಮತ್ತು ವಿಷಯ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟ ಮತ್ತು ಬಲವಾದ ಕಾನೂನುಗಳನ್ನು ರೂಪಿಸಬೇಕು. ಸೈಬರ್ ಅಪರಾಧಗಳ ತಡೆಗಟ್ಟುವಿಕೆ ಮತ್ತು ಅಪರಾಧಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದು ಅಗತ್ಯ. ವೇದಿಕೆಗಳ ಜವಾಬ್ದಾರಿ. ಸಾಮಾಜಿಕ ಜಾಲತಾಣ ಕಂಪನಿಗಳು ಸುಳ್ಳು ಸುದ್ದಿ ಮತ್ತು ದ್ವೇಷ ಭಾಷಣಗಳನ್ನು ಗುರುತಿಸಲು ಮತ್ತು ತೆಗೆದುಹಾಕಲು ಐಎ ಮತ್ತು ಮಾನವ ಸಂಪನ್ಮೂಲಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಳಸಬೇಕು. ಬಳಕೆದಾರರ ಸುರಕ್ಷತೆ ಮತ್ತು ಖಾಸಗಿತನಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಮಾನಸಿಕ ಆರೋಗ್ಯದ ಮೇಲೆ ಆಗುವ ಪರಿಣಾಮಗಳನ್ನು ಕಡಿಮೆ ಮಾಡಲು ವಿನ್ಯಾಸ ಬದಲಾವಣೆಗಳನ್ನು ಮಾಡಬೇಕು. ಶಿಕ್ಷಣ ಸಂಸ್ಥೆಗಳ ಪಾತ್ರ. ಶಾಲೆಗಳು ಮತ್ತು ಕಾಲೇಜುಗಳು ಸಾಮಾಜಿಕ ಜಾಲತಾಣಗಳ ಸುರಕ್ಷಿತ ಮತ್ತು ಜವಾಬ್ದಾರಿಯುತ ಬಳಕೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಕಲಿಸಬೇಕು. ಸೈಬರ್ ಬುಲ್ಲಿಂಗ್ ಮತ್ತು ಆನ್ಲೈನ್ ಬೆದರಿಕೆಗಳ ಬಗ್ಗೆ ಅರಿವು ಮೂಡಿಸಬೇಕು. ಸಂಶೋಧನೆ ಮತ್ತು ಅಭಿವೃದ್ಧಿ. ಸಾಮಾಜಿಕ ಜಾಲತಾಣಗಳ ಮಾನಸಿಕ, ಸಾಮಾಜಿಕ ಮತ್ತು ರಾಜಕೀಯ ಪರಿಣಾಮಗಳ ಬಗ್ಗೆ ನಿರಂತರ ಸಂಶೋಧನೆ ನಡೆಯಬೇಕು. ಹೊಸ ತಂತ್ರಜ್ಞಾನಗಳನ್ನು ಹೆಚ್ಚು ಸುರಕ್ಷಿತ ಮತ್ತು ಮಾನವೀಯ ಆಧಾರದ ಮೇಲೆ ಅಭಿವೃದ್ಧಿಪಡಿಸಬೇಕು. ತೀರ್ಮಾನ. ಸಾಮಾಜಿಕ ಜಾಲತಾಣಗಳು ಆಧುನಿಕ ಸಮಾಜದ ಒಂದು ಅನಿವಾರ್ಯ ಭಾಗವಾಗಿ ಹೊರಹೊಮ್ಮಿವೆ. ಅವುಗಳು ಒದಗಿಸುವ ಅಪಾರ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳುವುದರ ಜೊತೆಗೆ ಅವುಗಳಿಂದ ಉದ್ಭವಿಸುವ ಸವಾಲುಗಳನ್ನು ಗಂಭೀರವಾಗಿ ಪರಿಗಣಿಸುವುದು ಅತ್ಯಗತ್ಯ. ತಂತ್ರಜ್ಞಾನವು ಕೇವಲ ಒಂದು ಸಾಧನ.
ಅದನ್ನು ಹೇಗೆ ಬಳಸುತ್ತೇವೆ ಎಂಬುದರ ಮೇಲೆ ಅದರ ಪರಿಣಾಮ ನಿರ್ಧರಿತವಾಗುತ್ತದೆ. ವೈಯಕ್ತಿಕ ಜವಾಬ್ದಾರಿ, ಸರ್ಕಾರದ ನಿಯಂತ್ರಣ ಮತ್ತು ತಂತ್ರಜ್ಞಾನ ಕಂಪನಿಗಳ ನೈತಿಕ ನಿಲುವು, ಈ ಮೂರು ಕಂಬಗಳು ಒಟ್ಟಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಸಾಮಾಜಿಕ ಜಾಲತಾಣಗಳು ಮಾನವೀಯತೆಯ ಬೆಳವಣಿಗೆಗೆ ನಿಜವಾದ ವರದಾನವಾಗಬಲ್ಲವು. ವರ್ಚುವಲ್ ಪ್ರಪಂಚದಲ್ಲಿ ತೊಡಗಿಸಿಕೊಂಡಾಗಲೂ ವಾಸ್ತವ ಜೀವನದ ಸಂಬಂಧಗಳು ಮತ್ತು ಮಾನವೀಯ ಮೌಲ್ಯಗಳನ್ನು ನಾವು ಎಂದಿಗೂ ಮರೆಯಬಾರದು.